ನಮಸ್ಕಾರ ವೀಕ್ಷಕರೇ. Strongest aurora in 500 years. ನಾಸಾನವರು ಹೇಳ್ತಾ ಇರೋದು ಸೋಲಾರ್ ವೇವ್ ಇಂದ ಭೂಮಿಗೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ ಅಂತ ಎಷ್ಟೋ ಜನ ಹೇಳಿದ್ರು. ಈಗ ಅಂತದ್ದಾಗ್ತಾ ಇದೆ. ಆ ವಿಷಯಗಳನ್ನ ಈಗ ನಾಸಾನವರು ಸ್ಟ್ರೆಸ್ ಮಾಡಿ ಸ್ಟ್ರೆಸ್ ಮಾಡಿ ನಮಗೆ ತಿಳಿಸ್ತಾ ಇದ್ದಾರೆ. ಇದರಿಂದ ಭೂಮಿಗೆ ದೊಡ್ಡ ಮಟ್ಟದ ಏಟು ಬಿದ್ದೇ ಬೀಳುತ್ತೆ, ಎಷ್ಟೋ ಭೂಭಾಗಗಳಲ್ಲಿ ಇದರಿಂದ ಇಂಪ್ಯಾಕ್ಟ್ಗಳಾಗುತ್ತೆ. ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೆ, 1869 ಸುಮಾರು ಇರಬೇಕು, ಆ ಸುಮಾರಿನಲ್ಲಿ ಈ ರೀತಿ ಸೋಲಾರ್ ಸ್ಟ್ರೋಮ್ ಅನ್ನೋದು ಭೂಮಿಗೆ ಮುಟ್ಟಿತ್ತು. ಆಗ ಏನೇನಾಗಿತ್ತು, ಮೆಕ್ಸಿಕೋ ಅನ್ನೋದು ಯಾವ ರೀತಿ ಕಷ್ಟಗಳನ್ನ ಅನುಭವಿಸಿತ್ತು, ಪ್ಲಸ್ ಬೇರೆ ಬೇರೆ ದೇಶಗಳಲ್ಲಿ ಏನೇನಾಗಿತ್ತು ಅನ್ನೋದನ್ನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಅದೇ ರೀತಿ ಈಗ ಮತ್ತೆ ಈಗ ಆಗ್ತಾ ಇರುವಂತ ಸೋಲಾರ್ ಸ್ಟೋಮ್ ಇಂದ ಭೂಮಿಗೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ. ಅದಕ್ಕೆ ಕುರುಹುಗಳು ಅಂತ ಸಾಕ್ಷಿಗಳು ಅನ್ನೋಗೆ ಅರೋರಾ ಲೈಟ್ ಇಂಪ್ಯಾಕ್ಟ್. 500 ವರ್ಷದಲ್ಲೇ ಈ ತರ ಅರೋರಾ ಲೈಟ್ಸ್ ನ ಯಾವಾಗ್ಲೂ ನೋಡಿರ್ಲಿಲ್ಲ. Strongest aurora in 500 years ಅಂತ ನಾಸಾನವರೇ ಹಾಕಿರೋದು ನೀವು ನೋಡ್ಬೋದು. 82 ಸೋಲಾರ್ ಫ್ಲೇರ್ಸ್ ಅಂದ್ರೆ ನಮ್ಮ ಭೂಮಿಗೆ ತಲುಪಿರೋದು ಸೂರ್ಯನಿಂದ ಬಂದಂತ ಸೋಲಾರ್ ಸ್ಟೋಮ್ ಅಲ್ಲಿದ್ದಂಥ ಫ್ಲೇರ್ಸ್ ಸುಮಾರು 82 ಮೇ ತಿಂಗಳಲ್ಲಿ ಭೂಮಿಗೆ ಬಂದು ತಲುಪಿದೆ. ಇನ್ನ ಎಷ್ಟೋ ಬರೋದಿದೆ. ಜುಲೈ ಟೈಮ್ಗೆ ಇದು ತುಂಬಾ ಪೀಕ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದರೆ ಆ ಜುಲೈ ಏನೇನಾಗುತ್ತೋ ನೋಡ್ಬೇಕು. ಅದರಲ್ಲೂ ಒಂದೊಂದನ್ನೇ ಇವರು ತೋರಿಸ್ತಾ ಹೋಗ್ತಾರೆ. ಹಿಸ್ಟೋರಿಕ್ ಅರೋರಲ್ ಡಿಸ್ಪ್ಲೇಸ್. ಈ ಅರೋರಾ ಲೈಟ್ ಅಂದ್ರೆ ಈ ಡಿಸ್ಪ್ಲೇ ಆಕಾಶದಲ್ಲಿ ಕಲರ್ ಕಲರ್ ಬಣ್ಣ ಬಣ್ಣದ ಚಿತ್ತಾರ ಅಂತ ಹೇಳ್ತೀವಲ್ಲ, ಆ ತರ ಬಣ್ಣ ಬಣ್ಣದ ಚಿತ್ತಾರವಾದ ಆಕಾಶ ಕಾಣಿಸ್ಕೊಂಡಿರೋದು ಮೇಜರ್ ಆಗಿ ನಮ್ಮ ಲಡಾಖಲ್ಲೂ ಕಾಣಿಸ್ಕೊಂಡಿದೆ, ಇನ್ನು ಅಮೆರಿಕ ಇನ್ನ ಬೇರೆ ಬೇರೆ ಭಾಗದಲ್ಲಿ ಕಾಣಿಸ್ಕೊಂಡಿದೆ. ಇದಕ್ಕೆಲ್ಲ ಪ್ರೂಫು ಭೂಮಿಗೆ ಇದರಿಂದ ಇಂಪ್ಯಾಕ್ಟ್ ಆಗುತ್ತೆ. ಭೂಮಿನಲ್ಲಿರುವಂತಹ ಮ್ಯಾಗ್ನೆಟಿಕ್ ಫೀಲ್ಡ್ ರಿಯಾಕ್ಟ್ ಮಾಡ್ತಾ ಇರೋದಕ್ಕೆ ಈ ಬಣ್ಣಗಳು ಕಾಣಿಸ್ಕೊಳ್ತಾ ಇದೆ. 5 ಸೆಂಚುರೀಸ್ ಅಲ್ಲಿ ಇದೇ ಫಸ್ಟ್ ಟೈಮು ಇಷ್ಟೊಂದು ವೇರಿಯೇಷನ್ ಅನ್ನೋದನ್ನ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ. ಬರ್ತಾ ಇತ್ತು, ಹೋಗ್ತಾ ಇತ್ತು. ನಾರ್ಮಲ್ ಆಗಿ ನಮ್ಮ ಅಂಟಾರ್ಟಿಕಾ ಕಡೆ ನಾರ್ತನ್ ಹೆಮಿಸ್ಫಿಯರ್ ಅಲ್ಲಿ, ಇನ್ನು ಸೌತರ್ನ್ ಹೆಮಿಸ್ಫಿಯರ್ ಅಲ್ಲಿ ಕೆಲವೊಂದು ಸಲ ಈ ತರ ಅರೋರಾ ಲೈಟ್ ಅನ್ನೋದು ಕಾಣಿಸ್ಕೊಳ್ತಾ ಇದ್ವು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ವೇರಿಯೇಷನ್ ಆದಾಗ. ಬಟ್ ಆದ್ರೆ ಈ ಸಲ ಆಗ್ತಾ ಇರೋದು 500 ವರ್ಷದಲ್ಲಿ ಆಗಿಲ್ಲದೆ ಇದ್ದದ್ದು ಈಗ ನಡೀತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಎಷ್ಟು ಇಂಪ್ಯಾಕ್ಟ್ ಇರುತ್ತೆ ಅಂತ. ನಾವು ಕಾಲಜ್ಞಾನದ ವಿಷಯಗಳನ್ನ ತಿಳಿಸುವಾಗ ಕೆಲವೊಬ್ರು ಅಯ್ಯೋ ಬಿಡಿ ಇದೆಲ್ಲ ಸಾಮಾನ್ಯ ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾ ಇದ್ವಿ. ಬಟ್ ಆದ್ರೆ ಇಲ್ಲಿ ಸೈಂಟಿಸ್ಟ್ಗಳು ಪ್ರೂಫ್ಗಳಿದೆ ನೋಡಿ, ಆಕಾಶದಲ್ಲಿ ಬದಲಾವಣೆಗಳಾಗ್ತಾ ಇದೆ, ನೀವು ಕೂಡ ಹೋಗಿ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಅರೋರಾ ಲೈಟ್ ನೋಡೋದಕ್ಕೆ ಅಂತಾನೆ ಹೋಗಿ ಆ ಪೋರ್ಷನ್ ಅಲ್ಲಿ ನಿಂತ್ಕೊಂಡು ಫೋಟೋಗಳೆಲ್ಲ ಹೊಡ್ಕೊಳ್ತಾ ಇದ್ದಾರೆ. ಅವುಗಳನ್ನ ನೀವು ನೋಡ್ಬೋದು. ಇಲ್ಲಿ ತುಂಬಾ ಯೂನಿವರ್ಸಿಟಿಗಳು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾವೆ. ಅದರಲ್ಲಿ ಅವರು ಗೊತ್ತಾಗ್ತಾ ಇರೋದು ಭೂಮಿನಲ್ಲಿ ತುಂಬಾನೇ ಬದಲಾವಣೆ ಆಗ್ತಾ ಇದೆ, ಬೇರೆ ಬೇರೆ ಪ್ರಕೃತಿನಲ್ಲಿ ಆಗ್ತಾ ಇರೋದು. ಅಂದ್ರೆ ಸೂರ್ಯನಿಂದ ಆಗ್ತಾ ಇರ್ಬೋದು, ಇಲ್ಲ ಧೂಮಕೇತುಗಳಿಂದ ಆಗ್ತಾ ಇರ್ಬೋದು, ಇಲ್ಲ ಬೇರೆ ಗ್ರಹಗಳಿಂದ ಆಗ್ತಾ ಇರ್ಬೋದು. ಇದೆಲ್ಲದ್ರಿಂದ ಇಂಪ್ಯಾಕ್ಟ್ ಅನ್ನೋದು ನಮ್ಮ ಭೂಮಿಗೆ ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಅಂತ ಪ್ರೊಫೆಸರ್ಗಳು ಸ್ಟಡಿ ಮಾಡಿ ತಿಳಿಸ್ತಾ ಇರುವಂತ ವಿಷಯಗಳಿದೆಲ್ಲ. ಇಲ್ಲೂ ನೋಡ್ಬೋದು, ಇಲ್ಲಿ ಹೇಳ್ತಾ ಇದ್ದಾರೆ ಜಿಯೋ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ವೇರಿಯೇಷನ್ ಆಗ್ತಾ ಇದೆ. ಅದು ಯಾವ ರೀತಿ ಕಲರ್ಫುಲ್ ಆಗಿ ಕಾಣಿಸ್ಕೊಳ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಅವ್ರು ತೋರಿಸ್ತಾ ಇದ್ದಾರೆ, ಸೂರ್ಯನಿಂದ ಬರ್ತಾ ಇರುವಂತಹ SOLAR FLAREಇಂದ ಭೂಮಿನಲ್ಲಿರೋ ಮ್ಯಾಗ್ನೆಟಿಕ್ ಫೀಲ್ಡ್ ರಿಯಾಕ್ಟ್ ಆಗಿ ಆಕಾಶದಲ್ಲಿ ಬಣ್ಣ ಬಣ್ಣದ ಕಲರ್ಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಅದನ್ನೇ ಇಲ್ಲೂ ತೋರಿಸಿರೋದು ಕೂಡ. ಇದು 2003ನಲ್ಲಿ ಲೈಟ್ ಆಗಿ ಒಂದು ಸಲ ಆಗಿತ್ತು, ಇದು ಅದಕ್ಕಿಂತ ಜಾಸ್ತಿ ಪಟ್ಟು ಆಗಿರುವಂತ ಸೋಲಾರ್ ಫ್ಲೇರು. ಇನ್ನ ದೊಡ್ಡ ಮಟ್ಟಕ್ಕೂ ಇದರಿಂದ ಇಂಪ್ಯಾಕ್ಟ್ ಆಗಬಹುದು ಅನ್ನೋದು ಇಲ್ಲಿ ಒಂದು ವಾದ. ಇನ್ನ ಮೇ 10ನೇ ತಾರೀಕು ನಮ್ಮ ಭೂಮಿಗೆ, ಅಂದ್ರೆ ಮೇ 9 ಮತ್ತೆ 10ನೇ ತಾರೀಕು ಮಧ್ಯ ಭೂಮಿಗೆ ಎಷ್ಟೊಂದು ಫ್ಲೇರ್ಸ್ ಅನ್ನೋದು ಬಂತು. ಇದರಿಂದ ಕೂಡ ಕೆಲವಷ್ಟು ಜಾಗದಲ್ಲಿ ಸಿಗ್ನಲ್ ವೀಕ್ ಆಗೋ ಚಾನ್ಸಸ್ಸು ಇತ್ತು. ಸ್ಯಾಟಲೈಟ್ಗಳು ಕೂಡ ವರ್ಕಿಂಗ್ ಅಲ್ಲಿ ವೀಕ್ ಆಗ್ಬಿಡ್ಬೋದು. ಕೆಲವೊಂದ್ಸಲ ನಮ್ಗೆ ನೆಟ್ವರ್ಕ್ ತುಂಬಾನೇ ವೀಕ್ ಆಗ್ತಾ ಇದೆ, ನಾರ್ಮಲ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ ಆ ಜಾಗದಲ್ಲಿ, ಈಗ ಮನೆಯಲ್ಲಿ ಕುತ್ಕೊಂಡು ನಾರ್ಮಲ್ ಆಗಿ ಬಳಸ್ತಾ ಇರ್ತೀವಿ, ಕೆಲವೊಂದ್ಸಲ ನೆಟ್ವರ್ಕ್ ವೀಕ್ ಆಗ್ಬಿಡುತ್ತೆ, ಸ್ಯಾಟಲೈಟ್ಗಳು ಇಂಪ್ಯಾಕ್ಟ್ ಅನ್ನೋದನ್ನ ತಗೊಳುತ್ತೆ, ಆಗ ಸಿಗ್ನಲ್ಸ್ ಅನ್ನೋದು ವೇರಿಯೇಷನ್ ಆಗುತ್ತೆ. ಮ್ಯಾಗ್ನೆಟಿಕ್ ಫೀಲ್ಡ್ ಮೇಲೆ ಇಂಥದ್ದೆಲ್ಲ ವರ್ಕ್ ಆಗ್ತಾ ಇರೋದ್ರಿಂದ ಈ ಮ್ಯಾಗ್ನೆಟಿಕ್ ಫೀಲ್ಡ್ ವೇರಿಯೇಷನ್ ಆದಾಗ ಭೂಮಿ ಮೇಲಿರುವಂತ ಸಿಗ್ನಲ್ಸ್ಗಳು ವೇರಿಯೇಷನ್ ಆಗುತ್ತೆ. ಇದರಿಂದ ಕೂಡ ಭೂಮಿ ಮೇಲಿರೋ ಜನರಿಗೆ ತೊಂದರೆ ಆಗೇ ಆಗುತ್ತೆ. ಅಂತ ಸೋಲಾರ್ ಸ್ಟೋಮ್ಗಳಿದು. ಇಲ್ಲಿ ನಾಸಾನವ್ರು ಕೂಡ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಏನಂದ್ರೆ, ಈ ಸ್ಟೋಮ್ ಇಂದ ಸ್ಯಾಟಲೈಟ್ಗೆ ಇಂಪ್ಯಾಕ್ಟ್ಗಳು ಆಗ್ಬೋದು. ಇದನ್ನ ನೀವು ಮೆನ್ಷನ್ ಮಾಡಿದ್ದಾರೆ, ನೀವು ಕೂಡ ನೋಡ್ಬೋದು. US National Oceanic and Atmospheric Administration issued storm warning. ಇಲ್ಲಿ ಬಂದು ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಇದ್ರಲ್ಲಿ ಏನಂತ ವಾರ್ನಿಂಗ್ ಕೊಟ್ಟಿದ್ದಾರೆ, ಈ 2 ಶತಮಾನಗಳಲ್ಲೇ ಇಂಪ್ಯಾಕ್ಟ್ ಆಗ್ತಾ ಇರುವಂತ ಸೋಲಾರ್ ಸ್ಟೋಮು ಇದೆ. 2003ರಲ್ಲಿ ಒಂದ್ಸಲ ಲೈಟ್ ಆಗಿ ಆಗಿತ್ತು ಅಂತ ಹೇಳಿದ್ನಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದ ಸೋಲಾರ್ ಸ್ಟೋಮು ಇದು ಬಂದು ಸ್ಯಾಟಲೈಟ್ಗಳನ್ನ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಈ ತರ ಸೋಲಾರ್ ಸ್ಟೋಮು ಸುಮಾರು 7ಕ್ಕೂ ಜಾಸ್ತಿ ಭೂಮಿ ಮೇಲೆ ಇಂಪ್ಯಾಕ್ಟ್ ಅನ್ನೋದಾಗುತ್ತೆ. ಈಗ ಒಂದ್ 2-3 ಆಗಿರ್ಬೋದು, ಇನ್ನ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಹೋಗಬಹುದು. ಇನ್ನ ಇದ್ರ ಜೊತೆಗೆ ಭೂಮಿ ಮೇಲೆ ವೆದರ್ ಅನ್ನೋದು ಕೂಡ ಬದಲಾವಣೆ ಆಗುತ್ತೆ. ಸೂರ್ಯನಿಂದ ಬರ್ತಾ ಇರುವಂತ ಬಿಸಿ ಗಾಳಿ, ಅರೋರಾ ಲೈಟ್ ಎಲ್ಲರೂ ಸ್ಟಡಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಷ್ಟು ಇಂಪ್ಯಾಕ್ಟ್ ಆಗ್ತಾ ಇದೆ, ಎಷ್ಟು ಕಲರ್ ಮಾಡಿಫಿಕೇಶನ್ ಆಗ್ತಾ ಇದೆ, ಇದರಿಂದ ಭೂಮಿ ಮೇಲೆ ಬಿಸಿ ಎಷ್ಟು ಜಾಸ್ತಿ ಆಗುತ್ತೆ. ಬಿಸಿ ಜಾಸ್ತಿ ಆದಷ್ಟು ಸಮುದ್ರಗಳು ಉಕ್ಕೋ ಚಾನ್ಸಸ್ ಇರುತ್ತೆ, ಬೇರೆ ಬೇರೆ ಭೂಭಾಗಗಳು ಕುಸಿಯೋ ಚಾನ್ಸಸ್ ಇರುತ್ತೆ, ಕೆಲವಷ್ಟು ಭೂಮಿನಲ್ಲಿ ವ್ಯತ್ಯಾಸ ಆಗ್ತಾನೆ ಇರುತ್ತೆ. ಇದಕ್ಕೆಲ್ಲ ಈ ಅರೋರಾ ಲೈಟ್ ಅನ್ನೋದನ್ನ ಇಟ್ಕೊಂಡು ಸ್ಟಡಿ ಮಾಡ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಇದು ಜಾಸ್ತಿ ಆದಷ್ಟು ಭೂಮಿಗೆ ಇಂಪ್ಯಾಕ್ಟ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನ ಈ ಸೂರ್ಯನಿಂದ ಬರ್ತಾ ಇರುವಂತ ಸೋಲಾರ್ ಸ್ಟೋಮು ನಮ್ಮ ಭೂಮಿಗೆ ಮಾತ್ರ ಇಂಪ್ಯಾಕ್ಟ್ ಆಗ್ತಾ ಇದೆಯಾ ಅಂತ ಕೆಲವೊಬ್ರು ಡೌಟ್ ಬರ್ಬೋದು. ಅಷ್ಟೇ ಅಲ್ಲ, ಭೂಮಿ ಬಿಟ್ಟು ಬೇರೆ ಬೇರೆ ಗ್ರಹಗಳಿಗೂ ಇದರಿಂದ ಇಂಪ್ಯಾಕ್ಟ್ ಆಗಿದೆ. ಅದರಲ್ಲೂ ಮಂಗಳನ ಕೂಡ ಸ್ಟಡಿ ಮಾಡ್ತಾ ಇರ್ತಾರೆ. ಮಂಗಳಯಾನ ನಮ್ಮ ದೇಶದವ್ರು ಕೂಡ ಮಾಡಿದ್ರು, ಅದನ್ನ ಬಿಟ್ಟು ಬೇರೆ ಬೇರೆ ದೇಶದವರು ಈ ಮಂಗಳಯಾನ ನಡೆಸ್ತಾ ಇದ್ದಾರೆ. ಆ ದೇಶಗಳಲ್ಲೂ ಅವ್ರು ಸ್ಟಡಿ ಮಾಡ್ತಾ ಇರೋದು ಮಂಗಳಂಗೆ ಈ ಸೋಲಾರ್ ಸ್ಟೋಮಿಂದ ಎಷ್ಟು ಇಂಪ್ಯಾಕ್ಟ್ ಆಗ್ತಾ ಇದೆ, ಅಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಅದರಿಂದ ಭೂಮಿಗೆ ಎಷ್ಟು ಇಂಪ್ಯಾಕ್ಟ್ ಆಗಬಹುದು ಅನ್ನೋ ಸ್ಟಡಿಗಳನ್ನ ಇವರು ಕೂಡ ಮಾಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಸೋಲಾರ್ ಸ್ಟೋಮ್ ಅನ್ನೋದು ನಮಗೆ ಒಂದು ಪಾಠ ಕಲಿಸೋದಕ್ಕೆ ಶುರು ಮಾಡ್ತಾ ಇದೆ. ಮುಂದೆ ಆಗುವಂತ ವಿನಾಶಗಳು, ಅನಾಹುತಗಳ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇದೆ. ಆಕಾಶದ ಬಣ್ಣಗಳು ಬದಲಾದಷ್ಟು ಭೂಮಿನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ವೇರಿಯೇಷನ್ ಆಗ್ತಾ ಹೋಗುತ್ತೆ. ಇದರಿಂದ ಕೂಡ ಭೂಮಿಗೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ. ಹರಿಯೋ ನೀರಿನ ವ್ಯತ್ಯಾಸ ಆಗ್ಬೋದು, ನಾವು ಬಳಸುವಂತ ಸಿಗ್ನಲ್, ಮೊಬೈಲ್ ಸಿಗ್ನಲ್ಗಳ ವ್ಯತ್ಯಾಸ ಆಗಬಹುದು, ಇನ್ನ ಬೇರೆ ಬೇರೆ ವಸ್ತುಗಳ ವ್ಯತ್ಯಾಸ ಆಗುತ್ತೆ. ಪ್ರಾಣಿ ಸಂಪನ್ಮೂಲಗಳ ಕೂಡ ಯಾವ ದಿಕ್ಕಿಗೆ ಹೋಗ್ಬೇಕು, ಯಾವ ಕಡೆ ಬದುಕಬೇಕು ಅಂತ ಗೊತ್ತಾಗದೆ ತುಂಬಾ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರೋ ಚಾನ್ಸಸ್ ಇರುತ್ತೆ. ಇಂಥದ್ದೆಲ್ಲ ನಡೀತವೆ. ಕಾರಣ ಮ್ಯಾಗ್ನೆಟಿಕ್ ಫೀಲ್ಡ್ ಮೇಲೆ ಎಷ್ಟೋ ಪ್ರಾಣಿಗಳು ಬದುಕ್ತಾ ಇರ್ತವೆ. ಮನುಷ್ಯನಲ್ಲೂ ಕೂಡ ಆ ರೀತಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ನಮ್ಗೆ ಅವುಗಳ ಬಗ್ಗೆ ಅರಿವಿಲ್ಲದೆ ಇರ್ಬೋದು, ಬಟ್ ಆದ್ರೆ ಪ್ರಾಣಿಗಳಿಗೆ ಇದ್ರ ಬಗ್ಗೆ ಗೊತ್ತು. ಅದಕ್ಕೋಸ್ಕರನೇ ಎಲ್ಲಾದ್ರೂ ಭೂಕಂಪ ಆಗ್ತಾ ಇದೆ, ಇನ್ನೊಂದು ಆಗ್ತಾ ಇದೆ ಅಂದಾಗ ಅದಕ್ಕೆ ಬೇಗ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಆ ಸೆನ್ಸಿಂಗ್, ಆ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಅದಕ್ಕೆ ಸೆನ್ಸ್ ಅನ್ನೋದನ್ನ ಕೊಡುತ್ತೆ. ಆ ರೀತಿ ಇಂಪ್ಯಾಕ್ಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ಪ್ರಾಣಿಗಳು ನಾಡಿಗೆ ಬರೋ ಚಾನ್ಸಸ್ ಇರುತ್ತೆ. ಇನ್ನು ಇದೇ ರೀತಿ ಬೇರೆ ಬೇರೆ ಇಂಪ್ಯಾಕ್ಟ್ಗಳು ಭೂಮಿಗೆ ಆಗ್ತಾ ಹೋಗುತ್ತೆ. ಎಲ್ಲದನ್ನು ಎದುರಿಸೋದಕ್ಕೆ ರೆಡಿ ಆಗಬೇಕು ಅಂತ ಸೈಂಟಿಸ್ಟ್ಗಳು ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದು ನಾಸಾನವ್ರು ಎಚ್ಚರಿಸ್ತಾ ಇದ್ದಾರೆ ಅಂದ್ರೆ ತಿಳ್ಕೊಳ್ಳಿ, ಒಂಚೂರು ವೇರಿಯೇಷನ್ ಇರ್ಬೋದು. ಅವರು 100% ಪರ್ಫೆಕ್ಟ್ ಆಗಿ ಇದೆಲ್ಲ ನಡೆದೇ ನಡೆಯುತ್ತೆ ಅಂತ ಅವರು ಹೇಳೋದಿಲ್ಲ. ಒಂದು 90% ಚಾನ್ಸಸ್ ಇದೆ, ಒಂದು 10% ವೇರಿಯೇಷನ್ ಆಗಬಹುದು ಅಂತ ಹೇಳ್ತಾರೆ. ಯಾರು ಕೂಡ 100% ಹೇಳೋದಕ್ಕಾಗೋದಿಲ್ಲ. ಇಂಥ ವಿಷಯಗಳನ್ನ ತಿಳ್ಕೊಳ್ಳಿ. ಆದ್ರೆ ಇದನ್ನ ನಮ್ಮ ಕೈಲಿ ತಡೆಯೋದಕ್ಕಾಗೋದಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಬಟ್ ಆದ್ರೆ ಆಗ ಆಗುವಂತ ಸಿಚುಯೇಷನ್ನ ಎದುರಿಸೋದಕ್ಕೆ ರೆಡಿಯಾಗಿ, ಮಾಮೂಲಿ ನೆಟ್ವರ್ಕ್ ಇಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕು, ಇನ್ನ ಬೇರೆ ಬೇರೆ ವಸ್ತುಗಳು ಸಿಗ್ಲಿಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕು, ಅದಕ್ಕೆ ಪ್ರಿಪೇರ್ ಆಗಿ ಅಂತ ಇವ್ರು ತಿಳಿಸೋ ಕೆಲಸ ಮಾಡಿದ್ದಾರೆ. ಇಂಥದ್ದನ್ನೇ ನಾವು ಹುಡುಕಿ ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇದೀವಿ. ಇನ್ನ ಇದೇ ರೀತಿ ಎಷ್ಟೋ ವಿಷಯಗಳಿದೆ ನಿಮ್ಗೆ ತಿಳಿಸುವಂಥದ್ದು, ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.